ಇವತ್ತು ನಾವೆಲ್ಲರೂ ಸಮಾನತೆಯನ್ನ ಕಾಣ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರಾಗಿ ಸಂವಿಧಾನವನ್ನ ರಚಿಸಿ ಈ ಜಗತ್ತಿಗೆ ಒಂದು ಮಾದರಿಯನ್ನ ಕೊಟ್ಟಂತಹ ನಾಯಕರು ಅಧಿಕಾರಿಗಳನ್ನ ಶ್ರೀಯುತ ಕುಮಾರರವರು. ತಾವೆಲ್ಲರೂ ಎದ್ದು ನಿಂತು ಈ ಒಂದು ಪ್ರಮಾಣವನ್ನ
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಸಮಸ್ತ ನಾಗರಿಕರಿಗೆ
ಒಂದು ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಅದರ ಸಮಸ್ತ ನಾಗರಿಕರಿಗೆ ಮತ್ತು ರಾಜಕೀಯ ನ್ಯಾಯ ವಿಚಾರ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ.
ಸಾವಿರದ ಒಂಬೈನೂರ ಮತ್ತು ಇದರ ಸೂಕ್ತ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಸಹಾಯವಾಣಿ ಮಂಡ್ಯ ಜಿಲ್ಲೆಯ ವ್ಯಾಪ್ತಿಯ ಸರ್ಕಾರಿ ವಸತಿ ನಿಲಯಗಳ ಈ ಸಹಾಯವಾಣಿ ಸಂಖ್ಯೆ ಹೇಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದಿರುವಂತಹ ವಿದ್ಯಾರ್ಥಿಗಳನ್ನ ವಿನಂತಿ ಮಾಡಿಕೊಳ್ತಾ ಶ್ರೀಯುತ ಎಸ್ ಎಂ ಕೃಷ್ಣರವರು, ಕೆ ಶೆಟ್ಟಹಳ್ಳಿ, ಮಳವಳ್ಳಿ ತಾಲೂಕು, ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಶ್ರೀಯುತ ವೆಂಕಟಾಚಲಯ್ಯ ಸನ್ಮಾನಿತರಿಗೆ ಸ್ಥಳಾವಕಾಶ ಮಾಡಿಕೊಡಿ ಅಂತ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇವೆ. ಏಳನೇ ರ್ಯಾಂಕ್ ಅನ್ನ.
ಸ್ನೇಹಿತರಾದಂಥ ದೀಪಕ್ ಅವರು ಸುದೀರ್ಘವಾಗಿ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಸಾಕಷ್ಟು ವಿಚಾರವನ್ನ ಮಾತನಾಡ್ತಾರೆ. ಇವತ್ತು ಸ್ವತಂತ್ರ ಬಂದ ಮೇಲೆ ಅವ್ರು ಮಾಡಿದಂತ ಸಾಧನೆ, ಹೋರಾಟ, ಅವರ ಜ್ಞಾನ ನಮ್ಮ ರಾಷ್ಟ್ರಕ್ಕೆ ಬಳಕೆ ಆಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಪ್ರತಿ ವರ್ಷ ಅವರ ದಿನಾಚರಣೆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಅನೇಕ ಪುಸ್ತಕಗಳು ಸಹ ಬಿಡುಗಡೆ ಆಗಿದೆ. ಇಡೀ ರಾಷ್ಟ್ರ ಪ್ರಪಂಚ ಒಪ್ಪುವಂತ ಒಬ್ಬ ಯಾರಾದರೂ ನಾಯಕರಿದ್ರೆ ಅದು ಅಂಬೇಡ್ಕರ್ ಅವರು, ಗಾಂಧೀಜಿಯವರಿಬ್ಬರನ್ನೇ ಪ್ರಶಂಸೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ಎಲ್ಲ ಸಂದರ್ಭದಲ್ಲೂ ಸಹ ನೋಡಿರ್ಬೋದು.
ಅಂಬೇಡ್ಕರ್ ಅವರ ಹೋರಾಟ, ಅವರು ಅನುಭವಿಸಿದಂತ ಅನೇಕ ಸುದೀರ್ಘ ಪರಿಸ್ಥಿತಿಯನ್ನ ಅವರು ವಿದ್ವತ್ವನ್ನ ಪಡೆದು ಅದರ ಮಧ್ಯದಲ್ಲಿ ಬಹುಶಃ ಇಡೀ ಪ್ರಪಂಚದಲ್ಲಿ ಜ್ಞಾನಿ ಅಂತ ಅನ್ನಿಸ್ಕೊಳ್ಳೋ ಮಟ್ಟಕ್ಕೆ ಅವರ ವಿದ್ವತ್ವವನ್ನ ಪಡೆದು, ಜೊತೆಗೆ ಬರೀ ದಲಿತರಿಗೆ ಅಲ್ಲ, ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟರು. ಈ ಸಂವಿಧಾನ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಈ ಸಂವಿಧಾನವನ್ನ ಒಪ್ಪಿ ಈ ಸಂವಿಧಾನ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ ಅಂತ ಹೇಳಿ ಇಡೀ ರಾಷ್ಟ್ರ ಅಲ್ಲ ಪ್ರಪಂಚ ಹೇಳಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಜೊತೆಗೆ ಒಂದು ಅಂಬೇಡ್ಕರ್ ಅವರು ಆಡಳಿತ ಕಡಿಮೆ ಮಾಡಿದ್ರು, ಚರಿತ್ರೆ ಇರೋರು, ಈ ಭೂಮಿ ಇರೋರು, ಸೂರ್ಯ ಚಂದ್ರ ಇರೋವರೆಗೂ ಅವರ ಹೆಸರನ್ನ ನಾವು ನೀವು ಹೇಳಬೇಕಾಗಿಲ್ಲ. ಅವರ ಸಾಧನೆ ಹೇಳುತ್ತೆ. ನಾವು ನೀವು ನಮ್ಮ ನಮ್ಮ ವೈಯಕ್ತಿಕವಾಗಿ ಹೇಳ್ಬೋದು, ಬಿಡಬಹುದು, ಆದ್ರೆ ಇವತ್ತು ಸೂರ್ಯ ಚಂದ್ರ ಈ ಭೂಮಿ ಇರೋವರೆಗೂ ಅವರ ಸಾಧನೆಯನ್ನ ಗಿಡ ಮರಗಳು ಸಹ ಮಾತನಾಡ್ತವೆ. ಅಷ್ಟು ಅವರ ದೊಡ್ಡ ಸಾಧನೆಯನ್ನ, ಅವರ ಹೋರಾಟವನ್ನ, ಅವರ ಜ್ಞಾನ ಬೆಳೆಸ್ಕೊಂಡಿರ್ತಕ್ಕಂಥದ್ದನ್ನ ನಾವು ಯಾರು ಸಹ ಅಲ್ಲಿಗೆ ಅಲ್ಲಿಗೆ ಅವರು ಅಷ್ಟು ದೊಡ್ಡ ಪ್ರಮಾಣದ ಜ್ಞಾನಿಯಾಗಿ ಅವರ ಆಡಳಿತ ಮಾಡಿದಂತಹ ಸಂದರ್ಭದಲ್ಲಿ ಅವರು ಆಡಳಿತಕ್ಕಿಂತ ಹೆಚ್ಚಾಗಿ ಯಾರು ತುಳಿತಕ್ಕೆ ಒಳಗಾದವರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ, ಪ್ರಾಮಾಣಿಕತೆಯನ್ನ ಅವರು ಮಾಡಿರ್ತಕ್ಕಂಥದ್ದನ್ನ ನೋಡಬಹುದು. ಇಡೀ ದೇಶ ಅಲ್ಲ, ಪ್ರಪಂಚ ಒಪ್ಪುವ ರೀತಿಯಲ್ಲಿ ಅವರು ಅನೇಕ ಅವರ ನಿರ್ಧಾರಗಳು, ಅನೇಕ ಅವರ ಸಾಧನೆಗಳನ್ನ ನಾವೆಲ್ಲರೂ ಸಹ ನೋಡಿದ್ವಿ. ಇಂಥ ಒಂದು ಸಂವಿಧಾನ ಶಿಲ್ಪಿ ಎಂದೇಳಿ ಇವತ್ತು ನಮ್ಮ ಸಂವಿಧಾನವನ್ನ ಒಂದು ವರ್ಗಕ್ಕೆ ಕೊಟ್ಟವರಲ್ಲ, ಒಂದು ವರ್ಗಕ್ಕೆ ಸೀಮಿತವಾಗಿ ಸಂವಿಧಾನವನ್ನ ಕೊಟ್ಟಿಲ್ಲ. ಹೊಲ ಉಳೋ ರೈತನಿಂದ ಹಿಡಿದು ಕೂಲಿ ಮಾಡ್ತಕ್ಕಂಥ ಒಬ್ಬ ಸಾಮಾನ್ಯ ಜನರಿಂದ ಹಿಡಿದು ಸೊ ಏನೂ ಅವಕಾಶ ಇಲ್ಲದೆ ಬದುಕ್ತಕ್ಕಂಥ ಒಬ್ಬ ಸಾಮಾನ್ಯ ಜನ ಪ್ರಜೆಗೂ ಸಹ ಈ ಸಂವಿಧಾನವನ್ನ ಕೊಟ್ಟಂತ ಒಂದು ದೊಡ್ಡ ಸಾಧನೆಯನ್ನ ನಮ್ಮ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ. ಅವತ್ತೇನಾದ್ರು ಸಂವಿಧಾನ ಇಲ್ಲದೆ ಇದ್ರೆ ನಾವು ಮುಂದೆ ಹೋಗ್ಲಿಕ್ಕೆ ಯಾವ ಒಂದು ರೀತಿನಲ್ಲಿ ನಾವು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದು ನಮ್ಗೆ ಯಾರಿಗೂ ಸಹ ಸ್ಪಷ್ಟವಾದಂತ ಗೋಚರ ಆಗ್ತಿರ್ಲಿಲ್ಲ. ಅಂತ ಒಂದು ಸಾಧನೆಯನ್ನ ಅವರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅನೇಕ ಅವರ ಬಾಲ್ಯ ಜೀವನದಲ್ಲಿ ನಡೆದಿರ್ತಕ್ಕಂಥ ಸಂಗತಿಗಳನ್ನ ಅವೆಲ್ಲವನ್ನು ಸಹ ಅನುಭವದಲ್ಲಿ ಇಟ್ಕೊಂಡು ಅನೇಕ ವಿಚಾರಗಳನ್ನ ಅವರು ಇವತ್ತು ಅವರ ಆಡಳಿತ ಸಂದರ್ಭದಲ್ಲಿರ್ಬೋದು, ಅವರ ಸಂವಿಧಾನ ರಚನೆ ಮಾಡಿದಂಥ ಸಂದರ್ಭ ಇರ್ಬೋದು, ಸೊ ಅವರ ಸಂಪೂರ್ಣವಾಗಿ ಈ ಭಾರತ ದೇಶದ ಈ ಒಂದು ಎಲ್ಲ ವರ್ಗದ ಜನರಿಗೆ ಶ್ರಮಿಕ ಸಮಿಷ್ಠರಿಗೆ ಸೊ ಒಂದು ಸ್ಪಷ್ಟವಾದಂತ ಒಂದು ನೀತಿಯನ್ನ ನಿರೂಪಣೆಯನ್ನ ಮಾಡಿ ನಮ್ಮೆಲ್ಲರಿಗೂ ಸಹ ಒಂದು ಸಾಧನೆಯನ್ನ ಕೊಟ್ಟು ಹೋದಂತವರು. ಹಾಗಾಗಿ ಬಹುಶಃ ಈ ಮಂಡ್ಯಕ್ಕೆ ಅಷ್ಟೇ ಸೀಮಿತ ಅಲ್ಲ, ಅಥವಾ ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಅಲ್ಲ, ಈ ದೇಶಕ್ಕೆ ಒಂದು ದೊಡ್ಡ ಸಂವಿಧಾನವನ್ನ ಕೊಟ್ಟಿ ಈ ಸಂವಿಧಾನವನ್ನ ಇಡೀ ಪ್ರಪಂಚಾದ್ಯಂತ ಒಪ್ಪಿರ್ತಕ್ಕಂಥದ್ದು ಒಂದು ದೊಡ್ಡ ನಮ್ಮೆಲ್ಲರಿಗೂ ಹೆಗ್ಗಳಿಕೆ, ಹೆಮ್ಮೆ ಕೊಡ್ತಕ್ಕಂಥ ವಿಚಾರ. ಈ ಸಂವಿಧಾನವನ್ನ ಸರ್ವಕಾಲಕ್ಕೂ ಸರ್ವರು ಇದನ್ನ ಸೊ ಒಪ್ಪುವಂತ, ಇದನ್ನ ಅರ್ಪಿಸ್ಕೊಳ್ಳುವಂತ ಒಂದು ಸಂವಿಧಾನವನ್ನ ಬರೀತಕ್ಕಂಥದ್ದು, ಬರೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ದೊಡ್ಡ ಒಂದು ಅವರಿಗೆ ನಾವು ಅರ್ಪಿಸ್ಬೇಕಾದಂತ ಗೌರವ ಅಂತ ಹೇಳಿ ನಾನು ಅನ್ಕೋತೀನಿ. ಹಾಗಾಗಿ ಬಹುಶಃ ನಮ್ಮ ದೀಪಕ್ ಅತ್ಯಂತ ಬುದ್ಧಿವಂತರು, ಸರಳರು, ಮಾಧ್ಯಮ ಸ್ನೇಹಿತರು, ಅವರು ನನ್ನ ಹತ್ತಿರದಿಂದ ಬಲ್ಲೆ. ಹಾಗಾಗಿ ಅವರು ಸಂಪೂರ್ಣವಾಗಿ ಇದ್ರ ಬಗ್ಗೆ ಬಹಳ ಬಿಡಿ ಬಿಡಿಯಾಗಿ ನಮಗೆ ತಿಳಿಸಿದ್ದಾರೆ. ಆದ್ರೆ ನಾವೆಲ್ಲರೂ ಮಾಡ್ಬೇಕಾಗಿರ್ತಕ್ಕಂಥದ್ದು ಅವರ ಬರವಣಿಗೆಯಿಂದ, ಅವರ ಸಾಧನೆಯಿಂದ, ಅವರ ಸಂವಿಧಾನದಿಂದ ನಾವೇನೆಲ್ಲ ಅನುಕೂಲವನ್ನು ಪಡ್ಕೋತೀವೋ, ನಾವು ಸಹ ಒಂದಷ್ಟು ಅವ್ರ ತರ ಮುಂದಿನ ಪೀಳಿಗೆಗೆ ಏನಾದ್ರೂ ಸಹ ಕೊಡುಗೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವಕಾಶವನ್ನ ಯಾರು ಪಡ್ಕೊಂಡಿರ್ತೀರೋ ಅವರು ಸಹ ಅದರಲ್ಲಿ ಅರ್ಪಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ ಅನ್ನೋದನ್ನು ಸಹ ನಾವು ಅರ್ಥ ಮಾಡ್ಕೋಬೇಕು. ನಾವು ಅಷ್ಟಕ್ಕೆ ನಮ್ಮ ಕುಟುಂಬಕ್ಕಷ್ಟೇ ಅವರ ಅರ್ಪಿಸ್ಕೊಂಡು ನಂತರ ಅದರ ಸುಖ ನಮಗಷ್ಟೇ ಸೀಮಿತ ಅನ್ನೋದಲ್ಲ, ಯಾರು ತುಳಿತಕ್ಕೆ ಇವತ್ತು ಒಳಗಾಗ್ತಾರೋ ಅವ್ರಿಗೂ ಸಹ ಅವರ ಸಂವಿಧಾನದ ಅನುಕೂಲ ಸಿಗ್ಬೇಕು ಅನ್ನೋ ಒಂದು ಸೊ ಆಶಯವನ್ನ ನಾವೆಲ್ಲರೂ ಸಹ ಪಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಅಂಬೇಡ್ಕರ್ ಅವರ ಜಯಂತಿ ನಮಗೆ ಬಹಳ ಶ್ರೇಷ್ಠವಾದ ನಮ್ಮ ದೇಶದಲ್ಲಿ, ಅದರಲ್ಲೂ ನಮ್ಮ ರಾಜ್ಯ, ನಮ್ಮ ಸರ್ಕಾರ ನೀವೆಲ್ಲರೂ ಸಹ ನೋಡಿದಿರಿ. ಸೊ ಇವತ್ತು ಅಂಬೇಡ್ಕರ್ ಅವರ ಜಯಂತಿಯನ್ನ ನಾವು ಇಡೀ ದೇಶದಲ್ಲಿ ಮಾಡ್ತೀವಿ. ಮಾತ್ರ ಈ ಒಂದು ಅಂಬೇಡ್ಕರ್ ಜಯಂತಿ ಜೊತೆಗೆ ಈ ಒಂದು ಏನು ನಾವು ನಮ್ಮ ಆಡಳಿತದ ಸಂದರ್ಭದಲ್ಲಿ ಯಾವ ರಾಜ್ಯದಲ್ಲಿ ತೋರಿಸ್ತಾರೋ ಬಿಡ್ತಾರೋ ಅಷ್ಟೊಂದು ದೊಡ್ಡ ಪ್ರಮಾಣದ ಒಂದು ನಮ್ಮ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ ಸೊ ಈ ಒಂದು ವರ್ಗದ ಜನರಿಗೆ ಮೀಸಲಿಟ್ಟಂತ ಹಣವನ್ನ ಒಂದಲ್ಲ ಹತ್ತಾರು ರೂಪದಲ್ಲಿ ಅವರಿಗೆ ಖರ್ಚು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಜಾರಿಗೆ ತಂದಂಥದ್ದು ಇವತ್ತಿನ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾವು ಯಾರು ಸಹ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ದೊಡ್ಡ ಜವಾಬ್ದಾರಿಯನ್ನ ನಡ್ಕೊಂಡಿರ್ತಕ್ಕಂಥದ್ದು. ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನಲ್ಲಿ ಅಭಿವೃದ್ಧಿ ಇಲಾಖೆಗೆ ನೂರು ಕೋಟಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಮತ್ತು ಟಿ ಎಸ್ ಪಿ ಯೋಜನೆಯಲ್ಲಿ ಮೂರು ಕೋಟಿ ಇಪ್ಪತ್ತಾರು ಲಕ್ಷ ಬಿಡುಗಡೆ ಆಗಿರ್ತಕ್ಕಂಥದ್ದು. ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಬಾಬು ಜಗಜೀವನ್ ರಾಮ್ ಭವನಕ್ಕೆ ಮೂರು ಕೋಟಿ ಎಂಬತ್ತೈದು ಲಕ್ಷ ಬಿಡುಗಡೆ ಆಗಿರ್ತಕ್ಕಂಥದ್ದು. ಮತ್ತು ಅನೇಕರು ಅಸೆಂಬ್ಲಿನಲ್ಲಿ ಗಲಾಟೆ ಮಾಡ್ತಕ್ಕಂಥದ್ದು ನೋಡಿದ್ರು. ಆದ್ರೆ ಆ ಒಂದು ಏಯ್ಟೀನ್ ಪರ್ಸೆಂಟ್ ಅನುದಾನವನ್ನ ಸಂಪೂರ್ಣವಾಗಿ ಮೀಸಲಿಟ್ಟು ಒಂದಲ್ಲ ಒಂದ್ ರೀತಿ ಆ ವರ್ಗದ ಜನರಿಗೆ ಅದನ್ನ ಉಪಯೋಗ ಮಾಡ್ಕೋಬೇಕು ಅನ್ನೋ ಒಂದು ಜಾರಿಗೆ ತಂದಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿ ಅನ್ನೋದನ್ನ ನಾವ್ ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಈ ದೇಶದ ಒಂದು ಈ ರಾಜ್ಯದ ಎಲ್ಲ ತುಳಿತಕ್ಕೆ ಒಳಗಾದಂತ ಜನರಿಗೆ ಶಕ್ತಿಯನ್ನು ತುಂಬತಕ್ಕಂಥ, ಅದು ಶಿಕ್ಷಣ ಇರ್ಬೋದು, ಮೂಲಭೂತ ಸೌಕರ್ಯ ಇರ್ಬೋದು, ಕನಿಷ್ಠ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋ ಒಂದು ನಿರ್ಧಾರವನ್ನ, ಪ್ರಯತ್ನವನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಅಂಬೇಡ್ಕರ್ ಅವರ ಜಯಂತಿ ನಮ್ಮೆಲ್ಲರಿಗೂ ಸಹ ಅಂಬೇಡ್ಕರ್ ಅವರ ಜಯಂತಿ ಇಡೀ ದೇಶದಲ್ಲಿ ಆಚರಣೆ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಅರ್ಥಪೂರ್ಣವಾದಂತ ರೀತಿಯಲ್ಲಿ ಈ ಅಂಬೇಡ್ಕರ್ ಅವರ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವರ ಜಯಂತಿಯನ್ನ ನಮ್ಮ ಆ ದೀಪಕ್ ದೀಪಕ್ ಅಲ್ಲ, ನಿನ್ನ ಹೆಸರು ಮಾಡ್ಕೊಡ ಒಂದ್ಸಲ. ದೀಪಕ್ ದೀಪಕ್ ಅವರು ಹೇಳ್ತಾ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋದು, ಅದರ ಉಪಯೋಗ ಪಡ್ಕೊತಾರೆ. ಉಪಯೋಗ ಪಡ್ಕೊಂಡ ಮೇಲೆ ಅದ್ರ ಬಗ್ಗೆ ಆ ಒಂದು ಯಾರು ಪುಣ್ಯಾತ್ಮರಿಂದ ನಮ್ಗೆ ಇಷ್ಟೊಂದು ಶಕ್ತಿ ತುಂಬಿತು, ಇಷ್ಟೊಂದು ಅವಕಾಶ ಸಿಕ್ತು, ಇಷ್ಟಕ್ಕೆಲ್ಲ ಕಾರಣ ಅನ್ನೋದನ್ನೇ ಮರ್ತು ಬಿಟ್ಟು ಮುಂದೆ ಹೋಗ್ತಾರೆ. ಇದು ಒಂದು ಸಮಾಜಕ್ಕೆ ಸೀಮಿತವಾದದಂತ ಅಲ್ಲ. ಎಲ್ಲರಿಗೂ ಯಾರು ಸಹಾಯ ಮಾಡ್ತಾರೋ ಅವ್ರು ಮಾಡ್ಕೊಂಡು ಮುಂದೆ ಹೋಗೋದು ಕಾಮನ್ ಆಗಿರುತ್ತೆ, ಏನು ಮಾಡ್ಲಿಕ್ಕಾಗಲ್ಲ. ಕೆಲವರು ಪ್ರಾಮಾಣಿಕರು ಇದ್ದಾರೆ, ಇಲ್ಲ ಅಂತ. ಏನು ಸಿಗದೇ ಇದ್ರು ಇಂತಹ ಸಾಧಕರನ್ನ ನೆನೆಸ್ಕೊಳ್ತಕ್ಕಂಥವ್ರು ಇದ್ದಾರೆ, ಅನುಕೂಲ ಪಡ್ಕೊಂಡವರು ಅವರನ್ನ ನೆನೆಸ್ಕೊಳ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಬಹುಶಃ ಕೆಲವರು ಉಪಯೋಗ ಪಡ್ಕೊಂಡವರು ಮರೆಯೋದು ಸಹಜವಾಗಿರುತ್ತೆ. ಹಾಗಾಗಿ ಬಹುಶಃ ಇವತ್ತು ಅಂಬೇಡ್ಕರ್ ಅಂತ, ಮಹಾತ್ಮ ಗಾಂಧಿ ಅಂತ ನಮ್ಗೇನಾದ್ರೂ ಈ ನೆಲದಲ್ಲಿ ಹುಟ್ಟಿ ನಮ್ಗೇನಾದ್ರೂ ಈ ಸ್ವತಂತ್ರವನ್ನ ತಂದುಕೊಡದೇ ಇದ್ರೆ, ಬಹುಶಃ ಇಂಥ ಸಂವಿಧಾನವನ್ನ ಕೊಡದೇ ಇದ್ರೆ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಪ್ರತಿಯೊಬ್ಬರು ಅನೇಕ ಇನ್ನೂ ಸಹ ಇವತ್ತು ಯಾರು ಇಲ್ಲದೆ ಏಕಾಂಗಿಯಾಗಿ ಹೋರಾಟ ಮಾಡಬಹುದು ಅನ್ನೋದೇನಾದ್ರು ಸಿಕ್ಕಿದ್ರೆ ಅದು ಈ ಸಂವಿಧಾನದಿಂದ, ಅದು ಅಂಬೇಡ್ಕರ್ ಅವರಿಂದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದು ಮಹಿಳೆಯರಾಗ್ಲಿ, ಯುವಕರಾಗ್ಲಿ, ದಲಿತರಾಗ್ಲಿ ಅಥವಾ ಇನ್ನೊಂದು ವರ್ಗದ ರೈತರಾಗ್ಲಿ, ಪ್ರತಿಯೊಬ್ಬರಿಗೂ ಸಹ ಹೋರಾಟಕ್ಕೆ ನ್ಯಾಯ ಸಿಗ್ತಕ್ಕಂಥದ್ದಿದೆ. ಅದು ಈ ಸಂವಿಧಾನ ನಮಗೆ ಎಲ್ಲ ಶಕ್ತಿಯನ್ನ ತುಂಬಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಾವು ಮುಂದಿನ ದಿನದಲ್ಲೂ ಸಹ ಈ ಒಂದು ಸಂವಿಧಾನವನ್ನ ಗೌರವಿಸಿ, ಪೂಜಿಸಿ, ಎಲ್ಲ ರೀತಿ ಸಂವಿಧಾನ ರೀತಿಯಲ್ಲಿ ನಮ್ಮ ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇರುತ್ತೆ ಅನ್ನೋದನ್ನ ಹೇಳಿ ಈ ಸಂದರ್ಭದಲ್ಲಿ ಕೆಲವು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಆ ವಿಚಾರವನ್ನ ದೊಡ್ಡ ಪ್ರಮಾಣದಲ್ಲಿ ಪ್ರಸ್ತಾಪ ಮಾಡುವಂತ ಅವಶ್ಯಕತೆ ಇಲ್ಲ. ನರಸಿಂಹಮೂರ್ತಿ ಇರ್ಬೋದು, ನಮ್ಮ ಇಷ್ಟ ಅವರೆಲ್ಲರೂ ಇದನ್ನ ಸ್- ನೀವೊಂದು ಮೆಮೊರಾಂಡಮ್ ಕೊಟ್ರೆ ಸಾಲ್ವ್ ಮಾಡುವಂತ ವಿಚಾರ. ಅದನ್ನ ದೊಡ್ಡ ಪ್ರಮಾಣದಲ್ಲಿ ಕ- ಪ್ರತಿಭಟನೆ ಮಾಡುವಂತ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ. ಖಂಡಿತ ರವಿ ಇರ್ಬೋದು, ನಾನು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಅದನ್ನ ಕೂತ್ಕೊಂಡು ಬಗೆಹರಿಸಿ ಸಂಪೂರ್ಣವಾಗಿ ಇದನ್ನ ಸರಿಪಡಿಸ್ತೀವಿ ಅನ್ನೋದನ್ನ, ಜಾರಿ ತರ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.